ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅಂದರೆ ಹೊಸ ರೇಷನ್ ಕಾರ್ಡ್ ಅಂದರೆ ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಎಲ್ಲೋಗಿ ಅಪ್ಲೈ ಮಾಡಬೇಕು, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಕೊಡಬೇಕಾಗತ್ತೆ, ನಿಮಗೆ ಎಷ್ಟು ದಿನದೊಳಗೆ ನಿಮಗೆ ರೇಷನ್ ಕಾರ್ಡ್ ನಿಮ್ಮ ಕೈ ಸೇರುತ್ತೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಈಗ ನೀವು, ಅಂದರೆ ಹೆಲ್ತ್ ಎಮರ್ಜೆನ್ಸಿ ಇದ್ದರೆ ಮಾತ್ರ. ಅಂದರೆ ನಿಮಗೆ ಅಂದರೆ ನಿಮ್ಮ ಬ್ಲಡ್ ರಿಲೇಷನ್ಗೆ ಹೆಲ್ತ್ ಎಮರ್ಜೆನ್ಸಿ ಆಗಿರುತ್ತೆ, ಬಟ್ ನಿಮಗೆ ಹೊಸ ರೇಷನ್ ಕಾರ್ಡ್, ಅದರಲ್ಲೂ ಬಿ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ತೊಗೊಳಕ್ಕೆ ಅರ್ಹತೆ ಇದ್ದರೂ ಕೂಡ ನಿಮಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಇರಲ್ಲ. ಅಂಥವರಿಗೆ ನೀವು ಹೆಲ್ತ್ ಎಮರ್ಜೆನ್ಸಿಯಿಂದ ನೀವು ರೇಷನ್ ಕಾರ್ಡನ್ನ ಪಡ್ಕೋಬೋದು. ಅಂದರೆ ಈಗ ಹಾಸ್ಪಿಟಲ್ ಪರ್ಪಸ್ಗೋಸ್ಕರ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು, ಹಾಗೆ ಎಲ್ಲೋಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ರೇಷನ್ ಕಾರ್ಡನ್ನ ತಗೋಬೇಕು ಅಂತಂದರೆ ಮೊದಲು ಅವರು ನಿಮ್ಮ ಬ್ಲಡ್ ರಿಲೇಷನ್ ಆಗಿರಬೇಕು. ಇವಾಗ ಅವ್ರು ನಿಮ್ಮ ಮನೇಲಿ ಇರುವಂತಹ ಸದಸ್ಯರಾಗಿರಬೇಕು. ಇವಾಗ ನೀವು ಇರ್ತೀರ, ನಿಮ್ಮ ಅಪ್ಪ ಅಮ್ಮ, ಅಣ್ಣ ತಂಗಿ, ತಮ್ಮ, ಆ ಥರದವ್ರಿಗೆ ಏನಾದ್ರು ಹೆಲ್ತ್ ಎಮರ್ಜೆನ್ಸಿ ಇದ್ದರೆ ನೀವು ತೊಗೋಬೋದು. ಅಥವಾ ನೀವು ಯಾರ್ದೋ ಕಸಿನೋ, ದೊಡ್ಡಮ್ಮನ ಮಗ ಅಥವಾ ಅತ್ತೆ ಮಗ, ಅಥವಾ ಇನ್ಯಾರ್ದೋ ನಿಮ್ಮ ಕಸಿನ್ಸ್ ಆಗಿರ್ತಾರೆ, ನಿಮ್ಮ ದೂರದ ರಿಲೇಷನ್ಸಿಗೋಸ್ಕರ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಹೆಲ್ತ್ ಎಮರ್ಜೆನ್ಸಿಗೆ ತೊಗೊಳಕ್ಕಾಗಲ್ಲ. ನಿಮ್ಮ ಬ್ಲಡ್ ರಿಲೇಷನ್ಸ್ ಆಗಿರಬೇಕು, ನಿಮ್ಮ ಸ್ವಂತದವರಾಗಿದ್ದರೆ ಮಾತ್ರ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಮೊದಲನೇದಾಗಿ ಏನೆಲ್ಲ ಡಾಕ್ಯುಮೆಂಟ್ನ ತೊಗೊಂಡೋಗ್ಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ನಿಮಗೆ ನೀವು ಯಾರು ನಿಮ್ಮ ಮನೇಲಿ ಯಾರು ಹಾಸ್ಪಿಟಲೈಸ್ ಆಗಿರ್ತಾರೆ ಅವ್ರದ್ದು ಕಂಪ್ಲೀಟ್ ಹಾಸ್ಪಿಟಲ್ ಡೀಟೇಲ್ಸ್ನ ತೊಗೊಂಡೋಗ್ಬೇಕಂದ್ರೆ ಇವಾಗ ಅವರಿಗೆ ಏನು ಏನೆಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಹಾಗೆ ಏನು ಅಕಸ್ಮಾತಿಗೆ ಏನಾರು ಆಪ್ರೇಷನ್ ಮಾಡಬೇಕಂತ ಡಾಕ್ಟರ್ ರೆಕಮೆಂಡ್ ಮಾಡಿದರೆ ಆ ಹಾಸ್ಪಿಟಲಿಂದ ನೀವು ಲೆಟರ್ನ ಕೂಡ ತೊಗೊಂಡೋಗ್ಬೇಕಂದ್ರೆ ಈ ಥರ ಆಗಿದೆ ಇವರಿಗೆ, ಈ ಥರ ಹೆಲ್ತ್ ಎಮರ್ಜೆನ್ಸಿ ಇದೆ, ಈ ಥರ ಆಪ್ರೇಷನ್ ಮಾಡಬೇಕು ಅಂದ್ಬಿಟ್ಟು ಕಂಪ್ಲೀಟ್ ನಿಮ್ಮದು ಎಲ್ಲ ಏನೇನು ಬಿಲ್ಸ್ ಇರುತ್ತೆ, ಏನೇನು ರೆಫರೆನ್ಸ್ ಇರುತ್ತೆ ಪ್ರತಿಯೊಂದನ್ನು ಕೂಡ ತೊಗೊಂಡೋಗ್ಬೇಕು. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ನ ತೊಗೊಂಡೋಗ್ಬೇಕು, ಹಾಗೆ ನಿಮ್ಮ ಪ್ಯಾನ್ ಕಾರ್ಡ್ನ ತೊಗೊಂಡೋಗ್ಬೇಕು. ಅದ್ರ ಜೊತೆಗೆ ನೀವು ಒಂದು ಲೆಟರ್ನ ಬರ್ಕೊಂಡು ಹೋಗ್ಬೇಕಂದ್ರೆ ಈ ಥರ ನಿಮಗೆ ಯಾರಿಗೆ ಹಾಸ್ಪಿಟಲೈಸ್ ಆಗಿದ್ದಾರೆ ಅವ್ರದ್ದು ಈ ಥರ ಆಗಿದೆ, ಈ ಥರ ನಮಗೆ ಖರ್ಚು ಬರ್ತಾ ಇದೆ, ಈ ಥರ ಒಂದು ಹಾಸ್ಪಿಟಲೈಸ್ ಆಗಿದ್ದಾರೆ, ಈ ಥರ ಆಪ್ರೇಷನಿಗೆ ರೆಕಮೆಂಡ್ ಮಾಡಿದ್ದಾರೆ, ಅಥವಾ ಈ ಥರ ಟ್ರೀಟ್ಮೆಂಟ್ನ ಕೊಡಿಸ್ಬೇಕು, ನಮ್ಗೆ ಇಷ್ಟಿಷ್ಟು ಖರ್ಚಾಗ್ತಿದೆ, ಹಾಗಾಗಿ ನಮಗೆ ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ರೇಷನ್ ಕಾರ್ಡ್ಗೆ ನಮಗೆ ಮಾಡಿಕೊಡಿ ಅಂದ್ಬಿಟ್ಟು ನೀವು ಒಂದು ಲೆಟರ್ನ ಬರೆದು ಇಷ್ಟೆಲ್ಲ ಎಲ್ಲ ನಾನು ಇವಾಗ ಏನೇನು ಹೇಳಿದೆ ಡಾಕ್ಯುಮೆಂಟು, ಹಾಸ್ಪಿಟಲ್ ರಿಪೋರ್ಟ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಇದಿಷ್ಟನ್ನು ತೊಗೊಂಡು ನೀವು ಆಹಾರ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಇದನ್ನು ಮಂಗಳೂರು ಒನ್, ಗ್ರಾಮ ಒನ್ ಅಥವಾ ಯಾವ್ದಾದ್ರು ಸಿ ಎಸ್ ಸಿ ಸೆಂಟರ್ಸಿಗೆ ತೊಗೊಂಡೋಗಿ ಅಪ್ಲೈ ಮಾಡಿ ಅಂದರೆ ಅವ್ರ ಕೈಯಿಂದ ಮಾಡೋಕ್ಕಾಗಲ್ಲ. ಇದು ಏನೇ ಇದ್ರೂ ಕೂಡ ನೀವು ಡೈರೆಕ್ಟಾಗಿ ಆಹಾರ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಬೇಕು. ಅವರು ಒಂದ್ಸತಿ ಚೆಕ್ ಮಾಡ್ತಾರೆ, ನೀವು ಏನೇನೆಲ್ಲ ಡಾಕ್ಯುಮೆಂಟ್ ಅಂದರೆ ಹಾಸ್ಪಿಟಲ್ ರೆಕಾರ್ಡ್ಸ್ ಎಲ್ಲ ತೊಗೊಂಡೋಗಿರ್ತೀರಲ್ಲ, ಅವರು ಚೆಕ್ ಮಾಡ್ತಾರೆ. ಅಂದರೆ ನೀವು ಹೇಳ್ತಿರೋ ಇನ್ಫಾರ್ಮೇಷನ್ ಕರೆಕ್ಟ್ ಇದೆಯಾ, ನೀವು ಕರೆಕ್ಟಾಗಿರೋ ಡಾಕ್ಯುಮೆಂಟ್ನ ತೊಗೊಂಡೋಗಿದ್ರೆ, ಹಾಗೆ ನೀವು ಹಾಸ್ಪಿಟಲಿಂದು ಏನೇನೆಲ್ಲ ಬಿಲ್ಸು ರೆಕಾರ್ಡ್ಸ್ ಎಲ್ಲ ತೊಗೊಂಡು ಹೋಗ್ತೀರಾ, ಅದು ಹಾಸ್ಪಿಟಲ್ದು ಸೀಲು ಸೈನು ಆಗಿರಬೇಕು ಕಂಪಲ್ಸರಿಯಾಗಿ, ಆವಾಗಲೇ ಅವ್ರು ವ್ಯಾಲಿಡ್ ಆಗಿ ತೊಗೊಳೋದು. ಸೊ ಅವರೆಲ್ಲ ವಿಚಾರಿಸ್ತಾರೆ, ನೀವು ಕರ ಕರೆಕ್ಟಾಗಿರೋ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀರಾ, ಯಾವುದೇ ರೀತಿ ಸುಳ್ಳು ಹೇಳಿಲ್ಲ ಅಂತಂದರೆ ನಿಮಗೆ ಒಂದು ವಾರದಿಂದ ಹತ್ತು ದಿನದೊಳಗೆ ನಿಮ್ಮ ಮನೆ ಅಡ್ರೆಸ್ಗೆ ನಿಮ್ಮ ರೇಷನ್ ಕಾರ್ಡ್ ಬಂದು ತಲುಪುತ್ತೆ. ಅದು ಬರೀ ನೀವು ಮೆಡಿಕಲ್ ಪರ್ಪಸಿಗೆ ಮಾತ್ರ ಯೂಸ್ ಮಾಡಬೇಕಾಗತ್ತೆ. ನೀವು ಬೇರೆ ಯಾವುದೇ ಯೋಜನೆಗೆ ಅಪ್ಲೈ ಮಾಡೋದಾಗಲಿ ಅಥವಾ ಇನ್ಯಾವ ಕೇಂದ್ರ ಸರ್ಕಾರದಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಬೇರೆ ಯಾವುದೇ ಯೋಜನೆಗಳಿಗೂ ಕೂಡ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಕೇವಲ ಎಮ್ ಹೆಲ್ತ್ ಪರ್ಪಸಿಗೆ ಮಾತ್ರ ಆ ಕಾರ್ಡ್ನ ಯೂಸ್ ಮಾಡಬೇಕು. ಹಾಗೆ ಇದನ್ನು ಎ ಪಿ ಎಲ್ ಕಾರ್ಡಿಗೆ ಯಾರೆಲ್ಲ ಅರ್ಹತೆ ಇರ್ತಾರೋ ಅವ್ರು ಅಪ್ಲೈ ಮಾಡೋಕ್ಕಾಗಲ್ಲ. ಇದು ಬರೀ ಎ ಬಿ ಪಿ ಎಲ್ ಹಾಗೆ ಅಂತ್ಯೋದಯ ಕಾರ್ಡ್ಗೆ ಪ ತೊಗೊಳಕ್ಕೆ ಯಾರೆಲ್ಲ ಅರ್ಹತೆ ಇದ್ದೀರಾ ಅವ್ರು ಮಾತ್ರ ಈ ಹೆಲ್ತ್ ಎಮರ್ಜೆನ್ಸಿ ರೇಷನ್ ಕಾರ್ಡನ್ನ ತೊಗೋಬೇಕಾಗತ್ತೆ. ನೀವು ಜನರಲ್ ಆಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಯಾವಾಗ ಅಂದರೆ, ಇವಾಗ ಸದ್ಯಕ್ಕೆ ಯಾವುದೇ ರೀತಿ ಅವಕಾಶನ ಮಾಡಿಕೊಟ್ಟಿಲ್ಲ. ನಿಮಗೂ ಕೂಡ ಗೊತ್ತಿದೆ ಕ್ಯಾನ್ಸಲೇಷನ್ ಪ್ರೋಸೆಸ್ ಎಲ್ಲ ನಡೀತಿರೋದ್ರಿಂದ ಇವಾಗ ಸದ್ಯಕ್ಕೆ ಯಾವುದೇ ರೀತಿ ಅವಕಾಶ ಕೊಡೋದಿಲ್ಲ ಅಂತ ಮಾಹಿತಿ ಬಂದಿದೆ. ಅಕಸ್ಮಾತ್ ಏನಾದರೂ ಅವರು ಈ ಹೊಸ ರೇಷನ್ ಕಾರ್ಡ್ಗೆ ನಾವು ಅವಕಾಶ ಮಾಡಿಕೊಡ್ತೀವಿ ಅರ್ಜಿ ಸಲ್ಲಿಕೆಗೆ ಅಂತ ಏನೇ ಮಾಹಿತಿ ಬಂದರೂ ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ ಈ ವಿಷಯ ಗೊತ್ತಿರಲ್ಲ ದಯವಿಟ್ಟು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಈ ಟ್ರೀಟ್ಮೆಂಟ್ಸ್ ಎಲ್ಲ ತಗೋತಿರ್ತಾರೆ, ಏಜ್ ಆಗಿರೋರಿಗೆ ಸಣ್ಣ ಸಣ್ಣ ಖರ್ಚುಗಳು ಬರ್ತಾನೆ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಗೊತ್ತಿರೋದಿಲ್ಲ, ಕಾರ್ಡ್ ಮಾಡ್ಸೋಕ್ಕಾಗಿಲ್ಲ ಅಂತ ಒದ್ದಾಡ್ತಿರ್ತಾರೆ. ದಯವಿಟ್ಟು ಅಂಥವ್ರಿಗೆಲ್ಲ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ಕಾರ್ಡ್ ಕೊಡೋದು ಯಾವಾಗಲೂ ನಿರಂತರವಾಗಿ ಪ್ರೋಸೆಸ್ ನಡೀತಾನೆ ಇರುತ್ತೆ. ಇದೇನು ಒಂದು ತಿಂಗಳು ಅಥವಾ ಹದಿನೈದು ದಿನ, ಒಂದು ವಾರ ಆ ಥರ ಏನೇ ಇರೋದಿಲ್ಲ. ಯಾಕಂದರೆ ಇದು ಸರ್ಕಾರದವರೇ ಅವಕಾಶನ ಮಾಡಿಕೊಟ್ಟಿರೋದು. ಹೆಲ್ತ್ ಎಮರ್ಜೆನ್ಸಿ ಇದ್ದರೆ ಒಂದು ವಾರದಿಂದ ಹತ್ತು ದಿನದೊಳಗೆ ರೇಷನ್ ಕಾರ್ಡನ್ನ ಮಾಡಿಕೊಡ್ಬೇಕು ಅಂತ. ಸೊ ಹಾಗಾಗಿ ನಿಮಗೆ ಯಾವಾಗ ನೆಸೆಸಿಟಿ ಇದ್ದರೂ ಕೂಡ ನೀವು ಖಂಡಿತವಾಗ್ಲೂ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ ರೇಷನ್ ಕಾರ್ಡನ್ನ ತೊಗೋಬೋದು. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.